ನಮಸ್ತೆ, ನಾನು ಶೈಲಜಾ ಶರ್ಮಾ. ಜ್ಯೋತಿಷ್ಯ ದಾರಿದೀಪ ಇದೊಂದು ಅತ್ಯುತ್ತಮವಾದ ಧಾರ್ಮಿಕ ಯೂಟ್ಯೂಬ್ ಚಾನಲ್. ಇಲ್ಲಿ ನಮಗೆ ಬೇಕಾದಂತಹ ಪ್ರತಿನಿತ್ಯದ ವಿಚಾರಗಳನ್ನು ಬಹಳ ಸುಲಲಿತವಾಗಿ, ಅರ್ಥಗರ್ಭಿತವಾಗಿ ತಿಳಿಸಿಕೊಡುತ್ತಾರೆ ನವೀನ್ ಪುರಾಣಿಕ್ ಶಾಸ್ತ್ರಿಯವರು. ಹಿರಿಯರಿಂದ ಕಿರಿಯರವರೆಗೆ ಎಲ್ಲರೂ ನಮ್ಮ ಸನಾತನ ಧರ್ಮದ ಬಗ್ಗೆ, ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳಲು ಬಹಳ ಅನುಕೂಲವಾಗಿರುವಂತಹ ಯೂಟ್ಯೂಬ್ ಚಾನಲ್ ಇದು. ಇದರಲ್ಲಿ ಹಬ್ಬಗಳ ಕುರಿತಾಗಿ, ಅದರ ಮಹತ್ವದ ಕುರಿತಾಗಿ, ಹೋಮ ಹವನಗಳ ಕುರಿತಾಗಿ ಬಹಳ ಮಹತ್ತರವಾಗಿ ವಿಚಾರಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಈ ಯೂಟ್ಯೂಬ್ ಚಾನಲ್ ಹೆಸರಿಗೆ ತಕ್ಕಂತೆ ದಾರಿದೀಪವೇ ಆಗಿದೆ. ಇದರಲ್ಲಿರುವ ಪ್ರತಿಯೊಂದು ವಿಚಾರಗಳನ್ನು ತಿಳಿದುಕೊಂಡರೆ ಜ್ಞಾನಕ್ಕೆ, ಹಿಂದೂ ಧರ್ಮದ ವಿಚಾರಗಳಿಗೆ ದೀಪದಂತೆಯೇ ಬೆಳಕನ್ನು ಚೆಲ್ಲುವ ನಿಟ್ಟಿನಲ್ಲಿ ಹಲವಾರು ಮಹತ್ವದ ವಿಚಾರಗಳನ್ನು ತಿಳಿದುಕೊಳ್ಳಲು ಬಹಳ ಅನುಕೂಲವಾಗಿರುವ ಚಾನೆಲ್ ಇದು. ಧನ್ಯವಾದಗಳು.